ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ನಾವು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬಂದಿರುತ್ತೆ. ನಿಮ್ಮ ಫ್ರೀ ಟೈಮಲ್ಲಿ ನನ್ನ ವೀಡಿಯೋಸ್ನ ನೋಡ್ಬೋದು. ನೀವು ನನ್ನ ಚಾನಲಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಬರುವಂತಹ ಹೊಸ ಹೊಸ ಅಪ್ಡೇಟ್ಸ್ ಆಗಿರ್ಬೋದು ಅಥವಾ ಹೊಸ ಯೋಜನೆ ಬಗ್ಗೆ ಮಾಹಿತಿ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ನೀವು ಚೆಕ್ ಮಾಡ್ಬೋದು. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ನಿಮಗೆ ಹೆಲ್ಪ್ಫುಲ್ ಆಗುವಂತಹ ಇನ್ಫಾರ್ಮೇಟಿವ್ ವೀಡಿಯೋಸ್ನ ಮಾಡ್ತಾನೆ ಇರ್ತೀನಿ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಅಲ್ಲೂ ಕೂಡ ಎಕ್ಸ್ಕ್ಲೂಸಿವ್ ಕಂಟೆಂಟ್ನ ನೋಡ್ತಾ ಇರ್ತೀರ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತಿನ ವಿಡಿಯೋ ಬಂದು Rationcard ಬಗ್ಗೆ ಕೆಲವು ಅಪ್ಡೇಟ್ಸ್ ಬಂದಿದೆ, ಅದನ್ನು ಪ್ರತಿಯೊಬ್ಬರು ಕೂಡ ತಿಳ್ಕೊಳ್ಳೇಬೇಕು. ಹಾಗೆ ನೀವು ಕೂಡ ಸಂಪೂರ್ಣವಾಗಿ ವಿಡಿಯೋನ ನೋಡಿ, ಸ್ಟಾರ್ಟಿಂಗಲ್ಲೇ ಸ್ವಲ್ಪ ನೋಡಿ ನೀವು ಸುಮ್ಮನಾಗಬೇಡಿ, ಪೂರ್ತಿಯಾಗಿ ನೋಡಿ, ಖಂಡಿತ ನಿಮಗೆ ಹೆಲ್ಪ್ ಆಗುತ್ತೆ. ನೀವು ಕೂಡ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಇವತ್ತಿನ ವಿಡಿಯೋ ನಾನು ಆಗಲೇ ಹೇಳ್ದಂಗೆ Rationcard ಬಗ್ಗೆ ನಿಮಗೂ ಕೂಡ ಸಾಕಷ್ಟು ಜನಕ್ಕೆ ಗೊತ್ತಿದೆ. ಕಳೆದ ಬಾರಿ ಅಂದರೆ ಈಗ ಒಂದು ಮೂರ್ನಾಲ್ಕು ವರ್ಷದಿಂದ ಸಾಕಷ್ಟು ಜನ ಹೊಸ ರೇಷನ್ ಕಾರ್ಡ್ಗೆ ಅವ್ ಅಂದರೆ ಇವಾಗ ರೀಸೆಂಟಾಗಿ ಅವಕಾಶ ಮಾಡಿಕೊಟ್ಟಿಲ್ಲ. ಬಟ್ ನಿಮಗೆ ಅವಕಾಶ ಸಿಕ್ಕಿದಾಗ ರೀಸೆಂಟ್ ಟೈಮ್ಸಲ್ಲಿ ಅಂದರೆ ಒಂದು ಟೂ ತ್ರೀ ಇಯರ್ಸ್ ಮುಂಚೆ Rationcard ಸಾಕಷ್ಟು ಜನ ಅಪ್ಲೈ ಮಾಡಿರ್ತೀರ. ಬಟ್ ನಿಮ್ಗೆ ಯಾರಿಗೂ ಕೂಡ Rationcard ಸಿಕ್ಕೇ ಇಲ್ಲ. ಅದು ಅಪ್ರೂವ್ ಆಗಿದೆಯಾ ಅಥವಾ ಏನು ಪ್ರೋಸೆಸ್ಸಲ್ಲಿದೆ ಏನು ಕೂಡ ಗೊತ್ತೇ ಆಗ್ತಾ ಇರಲಿಲ್ಲ. ಯಾಕಂದರೆ ಲಾಸ್ಟ್ ಟೈಮು Rationcard ನಿಮಗೆ ಡಿಸ್ಟ್ರಿಬ್ಯೂಷನ್ ಆಗಿದ್ದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ. ಎರಡು ಸಾವಿರದ ಇಪ್ಪತ್ತೊಂದು ಡಿಸ್ಟ್ರಿಬ್ಯೂಷನ್ ಆದಮೇಲೆ ಮತ್ತೆ ಯಾವುದೇ ರೀತಿ ಹೊಸ ರೇಷನ್ ಕಾರ್ಡ್ಗೆ ಡಿಸ್ಟ್ರಿಬ್ಯೂಷನ್ ಶುರುನೇ ಮಾಡಿಲ್ಲ. ಆವಾಗ ಒಂದು ಸ ಅಂದರೆ ಇವಾಗ ಈ ಗ್ಯಾರಂಟಿ ಯೋಜನೆ ಸ್ಟಾರ್ಟ್ ಆಗೋಕ್ಕೂ ಮುಂಚೆ ಸ್ವಲ್ಪ ಯಾರ್ಯಾರೆಲ್ಲ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಿದ್ರಿ, ನಿಮಗೆ ಯಾರಿಗೂ ಕೂಡ ರೇಷನ್ ಕಾರ್ಡೇ ಸಿಕ್ಕಿಲ್ಲ. ಇವ್ರು ಬರೀ ಕ್ಯಾನ್ಸಲೇಷನ್ ಮಾಡೋದ್ರಲ್ಲೇ ಬ್ಯುಸಿ ಇದ್ದಾರೆ. ಇವಾಗ Rationcard ತಿದ್ದುಪಡಿಗೆ ಕೊಟ್ಟಿದ್ದಾರೆ, ಇ ಕೆ ವೈ ಸಿಗೆ ಕೊಟ್ಟಿದ್ದಾರೆ. ಬಟ್ ಇವಾಗ ಹೊಸ ರೇಷನ್ ಕಾರ್ಡ್ಗೆ ತುಂಬ ಜನ ಕಾಯ್ತಿದ್ದಾರೆ, ಲಕ್ಷಾಂತರ ಜನ ಕಾಯ್ತಾ ಇದ್ದಾರೆ ಹೊಸ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಬೇಕು ಅಂತ. ಅದು ಕೂಡ ಸರಿಯಾಗಿ ಕೊಡಲ್ಲ, ಯಾವುದೋ ಟೈಮಿಗೆ ಅಪ್ಲಿಕೇಶನ್ ಬಿಟ್ಟಿರ್ತಾರೆ, ಅವಾಗ ಮ ಜನಕ್ಕೆ ಮಾಹಿತಿನೇ ಗೊತ್ತಿರೋದಿಲ್ಲ. ಅವರೆಲ್ಲೋ ಕೆಲಸದಲ್ಲಿರ್ತಾರೆ. ಅವಾಗ ಇವಾಗ ಅಪ್ಲಿಕೇಶನ್ ಬಿಟ್ಟಿದ್ದಾರೆ, ಅಪ್ಲೈ ಮಾಡಬೇಕು ಅಂದರೆ ಖಂಡಿತ ಆಗೋದಿಲ್ಲ ಅಲ್ವಾ? ಅವ್ರು ಹೇಳು ಕೂಡ ಬಿಡೋದಿಲ್ಲ. ಯಾವುದೋ ಮಧ್ಯದಲ್ಲಿ ಒನ್ ಅವರ್ ಟೂ ಅವರ್ ಬಿಟ್ಬಿಡ್ತಾರೆ, ಆವಾಗ ಗೊತ್ತಾದವ್ರು ಮಾಡಿಸ್ಕೊಳ್ತಾರೆ ಅಷ್ಟೇ. ಇಲ್ಲಾಂದರೆ ಸಾಕಷ್ಟು ಜನ ಅವರಿಗೆ ಈ ಮಾಹಿತಿ ಗೊತ್ತಾಗೋಷ್ಟೊತ್ತಿಗೆ ಅದು ಆನ್ಲೈನಲ್ಲೇ ಅಪ್ಲಿಕೇಶನ್ನೇ ಕ್ಲೋಸ್ ಆಗಿಬಿಟ್ಟಿರುತ್ತೆ. ಸೊ ಹಾಗಾಗಿ ಸಾಕಷ್ಟು ಜನ ಅಪ್ಲೈ ಮಾಡಬೇಕು ಅಂತ ಕಾಯ್ತಿದ್ದಾರೆ. ಸಾಕಷ್ಟು ಜನ ಅಪ್ಲೈ ಮಾಡಿರೋರು ಯಾವಾಗಪ್ಪ ಬರುತ್ತೆ ಅಂತ ನಮ್ಗೆ ಕಾಯ್ತಾ ಇದ್ದಾರೆ. ಯಾಕಂದರೆ ನಾನು ಆಗಲೇ ಹೇಳ್ದಂಗೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ last time ration card distribution ಆಗಿದ್ದು, ಆಮೇಲಿಂದ ಹಾಗೇ ಇಲ್ಲ. ಇವಾಗ ಟೋಟಲ್ ಆಗಿ ಯಾರೆಲ್ಲ ಆಲ್ರೆಡಿ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಿ ಕಾಯ್ತಾ ಇದ್ದಾರೆ ಅರ್ಹರು ಎಷ್ಟು ಜನ ಇದ್ದಾರಪ್ಪ ಅಂತಂದರೆ ಮೂರು ಲಕ್ಷದ ಇಪ್ಪತ್ತೊಂದು ಸಾವಿರದ ಒಂಬೈನೂರ ಇಪ್ಪತ್ತೊಂದು ಜನ ಅರ್ಹರು. ಅಂದರೆ ರೇಷನ್ ಕಾರ್ಡ್ ಅರ್ಹರು ಯಾರ್ಯಾರಿಗೆಲ್ಲ B P L card ಸಿಗಬೇಕು ಅಷ್ಟು ಜನ ಇದ್ದಾರೆ. ಇನ್ನೂ ಅವರಿಗೆಲ್ಲ ಡಿಸ್ಟ್ರಿಬ್ಯೂಷನ್ನೇ ಮಾಡಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಯಾಕಂದರೆ ಈಗ ಆಹಾರ ಇಲಾಖೆಯಿಂದ ಅಪ್ರೂವಲ್ ಆಗೋವರೆಗೂ ಡಿಸ್ಟ್ರಿಬ್ಯೂಷನ್ ಆಗೋದಿಲ್ಲ ಅಲ್ಲ. ಸೊ ಹಾಗಾಗಿ ಇಷ್ಟು ಜನ ಪಾಪ ಕಾಯ್ತಾ ಇರ್ತಾರೆ ರೇಷನ್ ಕಾರ್ಡ್ಗೆ, ಅದ್ರ ಬಗ್ಗೆ ಅದರಿಂದ ಬರುವಂತಹ ಪ್ರಯೋಜನಗಳನ್ನ ಪಡ್ಕೊಳ್ಳೋಕ್ಕೆ. ಯಾಕಂದರೆ ಸಾಕಷ್ಟು ಪ್ರಯೋಜನಗಳಿದೆ, ಲೇಡೀಸ್ಗಾಗಿರ್ಬೋದು ಅಥವಾ ಹೊಸ ಸ್ಟಾರ್ಟಪ್ ಬಿಸ್ನೆಸ್ ಯಾರು ಮಾಡಬೇಕಂತಿದ್ದಾರೆ, ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರದಿಂದ ಸಾಕಷ್ಟು ಯೋಜನೆಗಳಿದೆ. ತುಂಬ ಜನಕ್ಕೆ ಯೋಜನೆಗಳ ಮಾಹಿತಿನೇ ಗೊತ್ತಿರೋದಿಲ್ಲ, ಬಟ್ ಸಾಕಷ್ಟು ಯೋಜನೆಗಳಿದೆ. ಉಪಯೋಗಿಸ್ಕೊಳ್ಳೋರು ಉಪಯೋಗಿಸ್ಕೊತಿರ್ತಾರೆ, ಇನ್ನು ಕೆಲವರು ಗೊತ್ತಿದ್ರು ಕೂಡ ಉಪಯೋಗಿಸ್ಕೊಳ್ಳಲ್ಲ, ಇನ್ನು ಸ್ವಲ್ಪ ಜನಕ್ಕೆ ಗೊತ್ತೇ ಇರೋದಿಲ್ಲ ಅಂತ ಹೇಳ್ಬೋದು. ಹಾಗಾಗಿ ನನ್ನ ಚಾನಲ್ನ ಕಂಟಿನ್ಯೂಸ್ ಆಗಿ ನೋಡ್ತಾನೆ ಇರಿ, ಖಂಡಿತವಾಗ್ಲೂ ಎಲ್ಲ ಯೋಜನೆಗಳ ವಿಷಯನೂ ಕೂಡ ನಿಮಗೆ ತಿಳಿಸೋಂಥ ಪ್ರಯತ್ನ ಮಾಡ್ತಾನೆ ಇರ್ತೀನಿ. ಸೊ ಇವಾಗ ಇಷ್ಟು ಜನ ಅರ್ಹ ರೇಷನ್ ಕಾರ್ಡ್ಗಳು ಆಲ್ರೆಡಿ ಅಪ್ಲೈ ಮಾಡಿರೋರ್ದು ಇದೆ, ಬಟ್ ಯಾವಾಗ ಡಿಸ್ಟ್ರಿಬ್ಯೂಷನ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ನೋಡೋಣ, ಅದ್ರ ಬಗ್ಗೆ ಏನಾರು ಅಪ್ಡೇಟ್ ಬಂದರೆ ಖಂಡಿತವಾಗ್ಲೂ ನಾನು ನಿಮಗೆ ತಿಳಿಸ್ತೀನಿ. ಇವ್ರು ಬರೀ ಕ್ಯಾನ್ಸಲೇಷನ್ಗೆ ಗಮನ ಕೊಡ್ತಿದ್ದಾರೆ ಅಷ್ಟೇ. ಪಾಪ ಯಾರ್ಯಾರು ಅರ್ಹರಿರ್ತಾರೆ, ಈಗ ಅಷ್ಟು ಜನ, ಈಗ ಮೂರು ಲಕ್ಷಕ್ಕಿಂತ ಜಾಸ್ತಿ ಅರ್ಹರಿದ್ದಾರೆ, ಅವ್ರಿಗೆಲ್ಲ ಪ್ರಯೋಜನ ಸಿಗೋದು ಬೇಡವಾ ಈ ಯೋಜನೆಗಳಿಂದ? ಯಾರು ಕೂಡ ಅದ್ರ ಕಡೆ ಗಮನನೇ ಕೊಡೋದಿಲ್ಲ ಅಧಿಕಾರಿಗಳು. ನೋಡೋಣ ಯಾವಾಗ ಏನಾಗುತ್ತೆ ಅಂದ್ಬಿಟ್ಟು. ಖಂಡಿತ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಪ್ಡೇಟ್ಸ್ನ ನಾನು ಕೊಡ್ತಾನೆ ಇರ್ತೀನಿ. ಇದು ರೇಷನ್ ಕಾರ್ಡ್ ಅಪ್ಲೈ ಮಾಡಿರೋರ್ದಾಗಿರ್ಬೋದು. ಇನ್ನು ರೇಷನ್ ಕಾರ್ಡ್ ತಿದ್ದುಪಡಿ ನೋಡೋಕ್ಕೋದ್ರೆ ಖಂಡಿತ ಅದು ಇವಾಗ ಜುಲೈ ಎಂಟನೇ ತಾರೀಕಿಂದ ಸ್ಟಾರ್ಟ್ ಮಾಡಿದ್ದಾರೆ. ಜೂನ್ ಮೂವತ್ತನೇ ತಾರೀಕು ಲಾಸ್ಟ್ ಡೇಟ್ ಇತ್ತು ಆ ರೇಷನ್ ಕಾರ್ಡ್ ತಿದ್ದುಪಡಿಗಾಗಿರ್ಬೋದು, ಇ ಕೆ ವೈ ಸಿಗಾಗಿರ್ಬೋದು. ಬಟ್ ಇವಾಗ ಜುಲೈ ಎಂಟನೇ ತಾರೀಕಿಂದ ಮತ್ತೆ ರೇಷನ್ ಕಾರ್ಡ್ ತಿದ್ದುಪಡಿಗೆ ಅವಕಾಶನ ಮಾಡಿಕೊಟ್ಟಿದ್ದಾರೆ. ಜುಲೈ ಎಂಟನೇ ತಾರೀಕಿಂದ ಈ ತಿಂಗಳ ಎಂಡ್ವರೆಗೂ ಮೂವತ್ತನೇ ತಾರೀಕುವರೆಗೂ ಅವಕಾಶ ಇದೆ ತಿದ್ದುಪಡಿ, ಹೆಸರು ಸೇರ್ಸೋದು, ತೆಗ್ಸೋದು, ಮತ್ತು ನೀವು ಏನಪ್ಪ ರೇಷನ್ ಡಿಪೋ ಅಡ್ರೆಸ್ನ ಚೇಂಜ್ ಮಾಡೋದಾಗಿರ್ಬೋದು, ಅಥವಾ ನೀವು ಮನೆ ಅಡ್ರೆಸ್ನ ಚೇಂಜ್ ಮಾಡೋದಾಗಿರ್ಬೋದು, ಫೋನ್ ನಂಬರ್ ಚೇಂಜ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಮಾಡಿಸ್ಕೋಬಹುದು. ನೀವು ಪ್ರತಿಯೊಂದು ಡಾಕ್ಯುಮೆಂಟ್ನ ಕರೆಕ್ಟಾಗಿ ತೊಗೊಂಡೋದ್ರೆ ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ಮಾಡಿಕೊಡ್ತಾರೆ. ಬೆಂಗಳೂರು ಒನ್, ಗಾ ಕರ್ನಾಟಕ ಒನ್, ಗ್ರಾಮ ಒನ್ ಈ ಸೆಂಟರ್ಸ್ಗೆ ಹೋದರೆ ಖಂಡಿತವಾಗ್ಲೂ ನೀವು ರೇಷನ್ ಕಾರ್ಡ್ ಏನೇ ತಿದ್ದುಪಡಿ ಇದ್ದರೂ ಕೂಡ ನೀವು ಆರಾಮ್ಸೆ ಮಾಡಿಸ್ಕೋಬಹುದು. ಇನ್ನೂ ಒಂದು ಏನಪ್ಪ ಅಂತಂದರೆ, ಇವಾಗ ನಂಗೆ ರೀಸೆಂಟಾಗಿ ಇದ್ರ ಬಗ್ಗೆ ನಾನು ವೀಡಿಯೋ ಕೂಡ ಮಾಡಿ ಮಾಡಿದ್ದೀನಿ. ಇವಾಗೇನು ಅನ್ನಭಾಗ್ಯ ಯೋಜನೆ ಅಡಿ ಅಕ್ಕಿನ ಕೊಡ್ತಿದ್ದಾರೆ, ಇದ್ರ ಬದಲು ರೇ ಇಂದಿರಾ ಕಿಟ್ನ ಕೊಡಬೇಕು ಅಂತ ಸರ್ಕಾರ ಚಿಂತನೆಯನ್ನು ನಡೆಸ್ತಿದ್ದಾರೆ. ಅಕ್ಕಿ ಇವಾಗ ಕೇಂದ್ರ ಸರ್ಕಾರದಿಂದ ಅಕ್ಕಿ ಏನು ಕೊಡ್ತಿದ್ದಾರೆ ಅದು ಬಿಟ್ಟು ಈ ರಾಜ್ಯ ಸರ್ಕಾರ ಕೊಡುವಂತಹ ಐದು ಕೆ ಜಿ ಅಕ್ಕಿ ಬದಲು ಇಂದಿರಾ ಕಿಟ್ನ ಕೊಡಬೇಕು. ಅದರಲ್ಲಿ ಬೇಳೆಗಳಾಗಿರ್ಬೋದು ಅಥವಾ ಹಿಟ್ಟುಗಳು ಅಥವಾ ಅಡಿಗೆ ಎಣ್ಣೆ ಈ ಥರ ಕೊಡಬೇಕು ಅಂತ ಏನು ಹೇಳ್ತಿದ್ದೀನಿ. ಬಟ್ ಇದ್ರ ಬಗ್ಗೆ ತುಂಬಾ ರೂಮರ್ಸ್ ಹರಡ್ತಾ ಇದೆ. ಏನಪ್ಪ ಅಂದರೆ, ಈ ಯೋಜನೆ ಅಡಿ ಅಂದರೆ ಇಂದಿರಾ ಕಿಟ್ ಬೇಕು ಅಂದರೆ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಅಪ್ಲಿಕೇಶನ್ ಹಾಕಬೇಕು, ಆ ದುಡ್ಡು ಕಟ್ಟಿದ್ರೆ ಅಂಥವ್ರು ಮಾತ್ರ ಇಂದಿರಾ ಕಿಟ್ನ ತೊಗೊಳಕ್ಕೆ ಸಾಧ್ಯ ಅಂತ ತುಂಬ ಜನ ಈ ಥರ ಫೇಕ್ ವೀಡಿಯೋಸ್ನ ಮಾಡ್ತಿದ್ದಾರೆ ಯೂಟ್ಯೂಬಲ್ಲ ಯೂಟ್ಯೂಬಲ್ಲಿ ತುಂಬ ಜನ ನೋಡಿ ಅದನ್ನು ಇದನ್ನ ಸೈಬರ್ ಸೆಂಟರ್ಸಲ್ಲಿ ಅಪ್ಲೈ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಹಾಗಾಗಿ ತುಂಬ ಜನ ಸೈಬರ್ ಸೆಂಟ್ರಿಗೆ ಹೋಗಿ ಹಿಂಗೆ ಈ ಯೋಜನೆಗೆ ಅಪ್ಲೈ ಮಾಡಬೇಕು ಅಂತೆಲ್ಲ ಹೇಳಿದಾಗ ಕೆಲವು ಸೈಬರ್ ಸೆಂಟರ್ಸ್ ಏನು ಮಾಡ್ತಾ ಇದ್ದಾರೆ ಅಂದರೆ, ಎಲ್ಲರೂ ಅಂತಲ್ಲ, ಕೆಲವರು ನಿಜ ಹೇಳ್ತಿದ್ದಾರೆ, ಇಲ್ಲ ಆ ಥರ ಯಾವುದೇ ರೀತಿ ಇಲ್ಲ, ನಿಮಗೆ ಯಾರೋ ರಾಂಗ್ ನ್ಯೂಸ್ ಕೊಟ್ಟಿದ್ದಾರೆ ಅನ್ಸುತ್ತೆ, ಈ ಥರ ಯಾವುದೇ ರೀತಿ ಅಪ್ಲಿಕೇಶನ್ ಅಪ್ಲೈ ಮಾಡೋ ಹಾಗಿಲ್ಲ ಅಂತ ಕೆಲವೊಬ್ರು ನಿಜ ಹೇಳ್ತಾರೆ. ಕೆಲವೊಬ್ರು ಏನು ಮಾಡ್ತಾರೆ, ಈಗ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಸಿಗುತ್ತೆ ಅಂದರೆ ಯಾರು ಬಿಡ್ತಾರಲ್ವ? ಸುಮ್ಮನೆ ಫೇಕಾಗಿ ಏನೋ ಒಂದು ಅಪ್ಲೈ ಮಾಡ್ದಂಗೆ ಮಾಡಿ ನಿಮ್ಮ ಹೆಸರು, ಫೋನ್ ನಂಬರು ಅದು ಇದೆಲ್ಲ ಕೇಳಿಬಿಟ್ಟು ಸುಮ್ಮನೆ ಅಪ್ಲೈ ಮಾಡಿರಲ್ಲ, ಏನಿರಲ್ಲ, ಸುಮ್ಮನೆ ದುಡ್ಡು ಇಸ್ಕೊಳ್ತಾರೆ. ಈಗ ಅವ್ರು ಏನು ಮಾಡ್ತಾರೆ, ಇನ್ನೊಂದು ಹತ್ತು ಜನ ಕೇಳ್ತಾರೆ, ಇಲ್ಲ ಇಂಥ ಸೈಬರಲ್ಲಿ ನಾನು ಹೋಗಿ ಅಪ್ಲೈ ಮಾಡಿದೆ, ಇದು ಅಪ್ಲೈ ಮಾಡಿದ್ರೇ ಅಂತೆ ಅನ್ನಭಾಗ್ಯದು ರೇ ನಮಗೆ ಇಂದಿರಾ ಕಿಟ್ ಕೊಡೋದು ಅಂದ್ಬಿಟ್ಟು ಸಾಕಷ್ಟು ಜನ ಈ ಥರ ಫೇಕ್ ನ್ಯೂಸ್ನ ನಂಬಿ ತುಂಬ ಜನ ಮೋಸ ಹೋಗ್ತಾ ಇದ್ದೀರಾ. ದಯವಿಟ್ಟು ನಂಬಕ್ಕೆ ಹೋಗಬೇಡಿ. ಆ ಥರ ಯಾವುದೇ ರೀತಿ ಹಣ ಕಟ್ಟ ಕಟ್ಟ ಕಟ್ಟಬೇಕು ಅಂತ ಯಾವುದೇ ರೀತಿ ಅಫಿಷಿಯಲ್ ಆಗಿ ನ್ಯೂಸ್ ಬಂದಿಲ್ಲ. ಯಾಕಂದರೆ ಇವಾಗ ಅನ್ನಭಾಗ್ಯ ಯೋಜನೆ, ಈ ಗ್ಯಾರಂಟಿ ಸ್ಕೀಮು ಅವ್ರು ಕೊಡ್ತೀವಿ ನಮಗೆ ಅಂತ ಹೇಳ್ತಿರೋದು. ಸೊ ನಾವು ದುಡ್ಡು ಕೊಡುವಂತಹ ಅಗತ್ಯ ಇಲ್ಲ. ಯಾಕಂದರೆ ಅದ್ರ ಅಕಸ್ಮಾತ್ ದುಡ್ಡು ಕೊಡಬೇಕು, ಅಪ್ಲೈ ಮಾಡಬೇಕು ಅಂತಂದರೆ ನಿಮಗೆ ಸರ್ಕಾರದಿಂದಲೇ ಅಫಿಷಿಯಲ್ ಆಗಿ ನ್ಯೂಸ್ ಬರುತ್ತೆ. ನೀವು ಕೂಡ ಯೂಟ್ಯೂಬಲ್ಲಿ ವಿಡಿಯೋ ನೋಡ್ತೀರಾ ಅಥವಾ ನೀವು ನ್ಯೂಸ್ ಚಾನೆಲ್ಗಳಲ್ಲಿ ನೋಡ್ತೀರಾ, ನ್ಯೂಸ್ ಪೇಪರಲ್ಲಿ ಬರುತ್ತೆ, ಆ ಥರ ಅಫಿಷಿಯಲಾಗಿ ಅನೌನ್ಸ್ ಆಗುತ್ತೆ, ನೀವೇ ಅಪ್ಲೈ ಮಾಡಬೇಕು, ದುಡ್ಡು ಕೊಡಬೇಕು ಅಂತಂದರೆ ಆ ಥರ ನ್ಯೂಸ್ ಬರುತ್ತೆ, ನೀವು ಅವಾಗ ನಂಬೋದು. ಯಾಕಂದರೆ ದುಡ್ಡು ಕೊಡುವಂಥ ಚ ಅಭ್ಯಾಸ ಇದೇ ಇಲ್ಲ. I mean ದುಡ್ಡು ಕೊಡಬೇಕಾಗಿರೋ ಸಂದರ್ಭನೇ ಬರಲ್ಲ. ಯಾಕಂದರೆ ಅನ್ನಭಾಗ್ಯ ಯೋಜನೆ, ಈ ಗ್ಯಾರಂಟಿ ಯೋಜನೆಗಳು ಅನೌನ್ಸ್ ಮಾಡಿರೋದು ಅವರು. ಅವ್ರು ನಮಗೆ ಕೊಡಬೇಕಂದ್ರೆ ನಾವು ಯಾಕೆ ಅವ್ರಿಗೆ ದುಡ್ಡು ಕೊಡಬೇಕಲ್ವ? ಸೊ ಅವ್ರು ನಮಗೆ ಕೊಡ್ತಿರೋದು, ನಾವು ಕೊಡುವಂತಹ ಸಂದರ್ಭನೇ ಬರಲ್ಲ. ಸೊ ಹಾಗಾಗಿ ಯಾರು ಕೂಡ ನಂಬಕ್ಕೆ ಹೋಗಬೇಡಿ. ಹಾಗಾಗಿ ಹೇಳಿದ್ದು, ಪೂರ್ತಿಯಾಗಿ ವಿಡಿಯೋ ನೋಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಹೇಳಿ ಅಂತ. ಯಾಕಂದರೆ ಈಗ ಒಂದು ಸ್ವಲ್ಪ ಸಿಕ್ಕರೆ ಸಾಕು, ಅದನ್ನು ದುರುಪಯೋಗ ಪಡಿಸ್ಕೊಳ್ಳೋರೇ ಜಾಸ್ತಿ ಇರ್ತಾರೆ. ಸೊ ಹಾಗಾಗಿ ಏನೇ ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ರು ಕೂಡ ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ, ಇದು ನಿಜನಾ, ಫೇಕ್ ನ್ಯೂಸಾ, ಅಥವಾ ನಿಜವಾಗ್ಲೂ ಈ ಥರ ಮಾಡಬೇಕಾ ಏನು. ಇದೊಂದೇ ಅಲ್ಲ, ಈ Rationcard ಒಂದೇ ಅಲ್ಲ, ಏನೇ ನ್ಯೂಸ್ ಬಂದರೂ ಕೂಡ ನೀವು ಏನೇ ನೋಡಿದ್ರು ಕೂಡ ಒಂದ್ಸತಿ ಕ್ರಾಸ್ ವೆರಿಫೈ ಮಾಡಿ ಆಮೇಲೆ ಮಾಡಿ ಅಂತ ಹೇಳ್ತೀನಿ. ಯಾಕಂದರೆ ಸಾಕಷ್ಟು ಥರ ಸ್ಕ್ಯಾಮ್ಗಳು ನಡೀತಾ ಇದೆ. ಸೊ ಹಾಗಾಗಿ ಎಷ್ಟು ಹುಷಾರಾಗಿ ಯೂಸ್ ಮಾಡಿದ್ರು ಕೂಡ ಸಾಕಾಗಲ್ಲ. ಸೊ ಹಾಗಾಗಿ ಹುಷಾರಾಗಿರಿ. I hope ನಿಮಗೆ ಈ ವಿಡಿಯೋದಿಂದ ಮಾಹಿತಿ ಸಿಕ್ತು, ಇನ್ಫಾರ್ಮೇಟಿವ್ ಇದೆ ಅಂತ ಅಂದ್ಕೊಂಡಿದ್ದೀನಿ. ಅಕಸ್ಮಾತ್ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ. ತುಂಬ ಜನ ವೀಡಿಯೋಸ್ ನೋಡ್ತೀರಾ, ಆದರೆ ವಿಡಿಯೋಗೆ ಲೈಕೇ ಮಾಡಿರಲ್ಲ. ನೀವು ಲೈಕ್ ಮಾಡಿದ್ರೆ ಅಲ್ಲ ನನಗೂ ಕೂಡ ಖುಷಿ ಆಗೋದು. ಇದೇ ರೀತಿ ಏನೇ ಅಪ್ಡೇಟ್ ಬಂದರೂ ನಿಮಗೆ ತಕ್ಷಣ ವಿಡಿಯೋ ವಿಡಿಯೋ ಮಾಡುವಂಥ ಪ್ರಯತ್ನ ಮಾಡೇ ಮಾಡ್ತೀನಿ. ಸೊ ಸಪೋರ್ಟ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, thank you so much. ಮಾಡಿಲ್ಲ ಅಂದರೆ ಈಗಲೇ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡೋದನ್ನ ಮರಿಬೇಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.